Hi friends, welcome to my channel Usha's Chat ಕಾರ್ನರ್ಗೆ. ಇವತ್ತೊಂದು ಮೈಸೂರ್ ಕ್ರೇಪ್ ಸಿಲ್ಕ್ ಸೀರೆಗೆ ಯುನೀಕ್ ಆಗಿರುವಂಥ ಡಿಸೈನ್ ಹೇಗೆ ಹಾಕೋದು ಅನ್ನೋದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಬೇಗನೆ ಹಾಕ್ಕೊಳ್ಬೋದು, ಜೊತೆಗೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಸೊ ಡಿಸೈನ್ಗೆ ನಾನಿಲ್ಲಿ ಸ್ಯಾರಿ ಕಲರ್ ಏನಿದೆ ಆ ಒಂದು ಕಲರ್ ಥ್ರೆಡನ್ನು ತೊಗೊಂಡಿರುವಂಥದ್ದು. ಸ್ಯಾರಿ ಕಲರ್ ಬಂದು ಪರ್ಪಲ್ ಮತ್ತು ಪಲ್ಲು ಕಲರ್ ಬಂದು ಬ್ಲೂ ಕಲರ್ ಇದೆ. ಹಾಗಾಗಿ ಕಾಂಟ್ರಾಸ್ಟಲ್ಲಿ ನಾನು ದಾರನ ತೊಗೊಂಡಿದ್ದೀನಿ. ಆರೆಳೆ ದಾರನ ಗಂಟು ಹಾಕಿ ನಾನು ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು 11 ನಂಬರ್ ನೀಡಲ್. ಸೊ ನಾನು ಆಲ್ಮೋಸ್ಟ್ ಎಲ್ಲ ಡಿಸೈನ್ಗೂ 11 ನಂಬರ್ ನೀಡಲ್ನ ಯೂಸ್ ಮಾಡ್ತೀನಿ. ಸೊ ಅದಾದಮೇಲೆ ಈ ಒಂದು ಬೀಡ್ಸನ್ನು ತೊಗೊಂಡಿದ್ದೀನಿ. ಸೊ ಸ್ಟಾರ್ಟಿಂಗ್ ನಾನು ಅಂದ್ಕೊಂಡಿದ್ದು ಈ ಒಂದು ಕಾಂಟ್ರಾಸ್ಟಲ್ಲಿ ಬೀಡ್ಸನ್ನು ಹಾಕೋಣ ಅಂತೇಳಿ, ಬಟ್ ನನಗೆ ಅದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟು ನಾನು ಸೇಮ್ ಕಲರ್ ಬೀಡ್ಸನ್ನೇ ತೊಗೊಂಡಿದ್ದೀನಿ, ಗ್ಲಾಸ್ ಬೀಡ್ಸು. ಅದ್ರ ಜೊತೆಗೆ ಮೀಡಿಯಮ್ ಸೈಜ್ ಗೋಲ್ಡನ್ ಬೀಡ್ಸ್ ಕೂಡ ತೊಗೊಂಡಿದ್ದೀನಿ, ರೌಂಡ್ ಬೀಡ್ಸ್ನ. ಸೊ ನೀವು ನಿಮ್ಮ ಅಕಾರ್ಡಿಂಗ್ ನಿಮ್ಮ ಬೀಡ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು, ಅದರಲ್ಲೇನೂ ಇದಿಲ್ಲ. ಸೊ ನಾನು ಇಲ್ಲಿ ತೊಗೊಂಡಿರೋವಂಥದ್ದು ಗ್ಲಾಸ್ ಬೀಡ್ಸ್ ಮತ್ತು ರೌಂಡ್ ಇರುವಂಥ golden beads, medium size golden ಬೀಡನ್ನು ನಾನು ತೊಗೊಂಡಿದ್ದೀನಿ. ಮೊದಲಿಗೆ ಸೀರೆ ಸೀದಾ ಸೈಡನ್ನ ಇಟ್ಕೊಂಡು ಬಟ್ಟೆಗೆ ದಾರನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಫಸ್ಟು ಒಂದು ಸಿಂಗಲ್ ಕ್ರೋಶ ಅಥವಾ ಲಾಕ್ ಅಂತ ಹೇಳ್ಬೋದು. ಸಿಂಗಲ್ ಕ್ರೋಶ ಮಾಡಿಕೊಂಡು ಸೀರೆ ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ, ಮತ್ತು ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶನ ನಾನು ಮಾಡ್ಕೊಳ್ತೀನಿ. ಸ್ಟಾರ್ಟಿಂಗ್ 3 ಸಿಂಗಲ್ ಕ್ರೋಶಗಳನ್ನ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ 3 ಸಿಂಗಲ್ ಕ್ರೋಶಗಳನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈ ಒಂದು ಡಿಸೈನ್ಗೆ ನಾನು ಕುಚ್ಚನ್ನು ಕಟ್ತಾ ಇಲ್ಲ, ಹಾಗಾಗಿ ಯೂಶ್ವಲಾಗಿ 2 ಸಿಂಗಲ್ ಕ್ರೋಶಗಳಿಂದ ಸ್ಟಾರ್ಟ್ ಮಾಡೋದು. ಬಟ್ ಕುಚ್ಚು ಕಟ್ಟದೇ ಇರೋದಕ್ಕೆ ನಾನು 3 ಸಿಂಗಲ್ ಕ್ರೋಶಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ 5 ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ. 3 ಸಿಂಗಲ್ ಕ್ರೋಶ ಹಾಕಿ 5 ಚೈನ್ ಹಾಕಿಬಿಟ್ಟು ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸೀರೆಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆಗೆ ಲಾಕ್ ಮಾಡ್ಕೊಂಡಾದಮೇಲೆ ಅಲ್ಲಿಂದ 8 ಚೈನನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ 5 ಚೈನ್ ಹಾಕಿ ಎಲ್ಲಿ ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡೆ. ಅದಾದಮೇಲೆ 8 ಚೈನ್ಗಳನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ 8 ಚೈನ್ ಹಾಕಿದ್ಮೇಲೆ ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿ ನೋಡ್ಕೊಂಡು ನಾನು ಇದನ್ನು ಲಾಕ್ ಮಾಡ್ತಾಯಿಲ್ಲ, ಸ್ವಲ್ಪ ಯು ಶೇಪಲ್ಲಿ ಕರ್ವ್ ಆಗಿ ನಾನು ಇದನ್ನು ಲಾಕ್ ಮಾಡ್ಕೊಳ್ತೀನಿ. ಯಾಕೆಂದರೆ ಇಲ್ಲಿ ಆರ್ಚ್ ಬರುತ್ತೆ, ಹಂಗಾಗಿ ನಾನು ಇದನ್ನು ಯು ಶೇಪಲ್ಲಿ ಅಂದರೆ 5 ಚೈನ್ ಗ್ಯಾಪ್ ಏನು ಬರುತ್ತೆ ಅಷ್ಟು ಗ್ಯಾಪ್ ನೋಡಿಕೊಂಡು ಒಂದು ಅಂದಾಜಿಗೆ ನಾನು ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು, ಈ ರೀತಿಯಾಗಿ ಲಾಕ್ ಮಾಡ್ಕೊಂಡು, ಅಂದರೆ ಸ್ಟ್ರೈಟಾಗಿ ಲಾಕ್ ಮಾಡಬಾರ್ದು, ಸ್ವಲ್ಪ ಕರ್ವ್ ಬರಬೇಕು. ಆ ರೀತಿಯಾಗಿ ಲಾಕ್ ಮಾಡಿದ್ರೆ ಆರ್ಚ್ ಕೂಡ ಅದೇ ರೀತಿ ಕರ್ವಾಗಿ ಬರುತ್ತೆ ಅಂಥೇಳಿ ಅಷ್ಟೇ. ಸೊ 8 ಚೈನ್ ಹಾಕಿ ಬಟ್ಟೆಗೆ ಲಾಕ್ ಮಾಡಿದ್ಮೇಲೆ ಮತ್ತೆ 5 ಚೈನನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ.
5 ಚೈನ್ ಹಾಕ್ಬಿಟ್ಟು ಅದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿ ಲಾಕ್ ಮಾಡ್ಕೊಳ್ತೀನಿ. 8 ಚೈನ್ ಮಾತ್ರ ಕರ್ವಾಗಿ ಲಾಕ್ ಮಾಡಬೇಕು. ಮಿಕ್ಕಿದ್ದು 5 ಚೈನ್ ಏನು ಬರುತ್ತೆ ಅದನ್ನು ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗ್ 3 ಸಿಂಗಲ್ ಕ್ರೋಶ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 5 ಚೈನ್ ಹಾಕಿ ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡಿಕೊಂಡು ಮತ್ತು 8 ಚೈನ್ನ ಹಾಕಿ ಯು ಶೇಪಲ್ಲಿ ಅದನ್ನು ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು 5 ಚೈನ್, 5 ಚೈನ್ ಆದಮೇಲೆ 5 ಚೈನ್ ಲಾಕ್ ಆದಮೇಲೆ ಸೊ ಆ ಲಾಕ್ ಏನಿದೆ ಅದನ್ನು ಸೇರಿಸಿ ಒಟ್ಟು 3 ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ನಾವೇನು 5 ಚೈನ್ ಹಾಕಿ ಲಾಕ್ ಮಾಡ್ತೀವಲ್ವ, ಅದನ್ನು ಕೂಡ ಒಂದು ಸಿಂಗಲ್ ಕ್ರೋಶ ಅಂಥೇಳಿ ನಾನು ಕನ್ಸಿಡರ್ ಮಾಡಿಕೊಂಡು ಸೊ ಅದನ್ನು ಬಿಟ್ಟು 2 ಸಿಂಗಲ್ ಕ್ರೋಶಗಳನ್ನ ಹಾಕ್ಕೊಳ್ತೀನಿ. ಒಟ್ಟು ಇಲ್ಲಿ 3 ಸಿಂಗಲ್ ಕ್ರೋಶಗಳನ್ನ ಹಾಕ್ಕೊಳ್ತಾ ಇರೋವಂಥದ್ದು. ಸೊ ನೀವೇನಾದರೂ ಕುಚ್ಚು ಬೇಕು ಅಂತೇಳಿ ಅನಿಸಿದ್ರೆ ಸೊ ಈ ಪ್ಲೇಸಲ್ಲಿ ನೀವು 5 ಚೈನ್ ಹಾಕ್ಕೊಂಡು ಕುಚ್ಚು ಕೂಡ ಕಟ್ಕೊಳ್ಬೋದು. ಬಟ್ ನನಗಿಲ್ಲಿ ಕುಚ್ಚು ಬೇಡದೇ ಇರೋದ್ರಿಂದ 3 ಸಿಂಗಲ್ ಕ್ರೋಶಗಳನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. 3 ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ 5 ಚೈನ್, 5 ಚೈನ್ ಹಾಕ್ಬಿಟ್ಟು ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತೆ 8 ಚೈನನ್ನು ಹಾಕ್ಕೊಳ್ಬೇಕು. ಸೊ 8 ಚೈನನ್ನು ಹಾಕಿ ಅದು ಕೂಡ ಯು ಶೇಪಲ್ಲಿ ನಾನು ಬಟ್ಟೆಗೆ ಲಾಕ್ ಮಾಡ್ಕೊಳ್ತೀನಿ. ಸೊ ಕೆಲವರಿಗೆ ಕುಚ್ಚಿದ್ರೇ ಇಷ್ಟ ಆಗೋದು, ಆ ಥರ ಇರೋರು ಕುಚ್ಚು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಅಥವಾ ಕುಚ್ಚು ಬೇಡ ಬರೀ ಬೀಡ್ಸಲ್ಲೇ ಹಾಕ್ಕೊಳ್ಬೋದು ಅಂತೇಳಿದ್ರೆ ಅದನ್ನು ಕೂಡ ಮಾಡ್ಬೋದು. ಮತ್ತು ಬೀಡ್ಸು ಕೂಡ ಅಷ್ಟೇ, ನಿಮ್ಮ ಅಕಾರ್ಡಿಂಗ್ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ತೊಗೊಂಡು ಆ ಡಿಸೈನನ್ನು ಮಾಡ್ಕೊಳ್ಬೋದು. ಯಾವುದೇ ರೀತಿ ಇದೇ ಥರ ಬೀಡ್ಸ್ನ ಯೂಸ್ ಮಾಡಬೇಕು ಆ ಥರ ಎಲ್ಲ ಏನೋ ಅವಶ್ಯಕತೆ ಇಲ್ಲ. ಬಟ್ ನಾನಿಲ್ಲಿ ಸ್ವಲ್ಪ ಸಿಂಪಲಾಗೇ ಇಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿರುವಂಥ ಬೀಡ್ಸನ್ನೇ ನಾನು ಇದಕ್ಕೆ ಯೂಸ್ ಮಾಡ್ತಾ ಇರೋವಂಥದ್ದು. ಸೊ 8 ಚೈನ್ ಹಾಕಿ you ಶೇಪಲ್ಲಿ ನಾನು ಅದನ್ನು ಲಾಕ್ ಮಾಡಿದ್ದೀನಿ. ಅದಾದಮೇಲೆ ಮತ್ತೆ 5 ಚೈನನ್ನು ಹಾಕ್ಬಿಟ್ಟು ಅದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಸೊ ಅದು ಕೂಡ ಒಂದು ಸಿಂಗಲ್ ಕ್ರೋಶ ಅಂತೇಳಿ ನಾನು ಕನ್ಸಿಡರ್ ಮಾಡಿಕೊಂಡು ಮತ್ತೆ ಅದನ್ನು ಬಿಟ್ಟು 2 ಸಿಂಗಲ್ ಕ್ರೋಶಗಳನ್ನ ಹಾಕ್ಕೊಳ್ತೀನಿ. ಸೇಮ್ ಇದೇ ರೀತಿ ಬೇಸ್ ಲೈನ್ ಫುಲ್ಲು ಕಂಟಿನ್ಯೂ ಆಗುತ್ತೆ. ಸ್ಟಾರ್ಟಿಂಗ್ 3 ಸಲ ಸಿಂಗಲ್ ಕ್ರೋಶ, ಅದಾದಮೇಲೆ 5 ಚೈನ್, 5 ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್, ಮತ್ತು 8 ಚೈನನ್ನು ಸ್ವಲ್ಪ ಯು ಶೇಪಲ್ಲಿ ಅಂದರೆ 5 ಚೈನ್ ಗ್ಯಾಪಲ್ಲಿ ನಾವು ಲಾಕ್ ಮಾಡಿಕೊಂಡು ನಡೆಯುತ್ತೆ. ಅದಾದಮೇಲೆ ಮತ್ತೆ 5 ಚೈನ್ ಲಾಕ್ ಹಾಕಿದ್ಮೇಲೆ ಸೊ ಆ ಲಾಕನ್ನು ಸೇರಿಸಿ ಒಟ್ಟು 3 ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ಬೇಕು. ಇದೇ ರೀತಿ ಪೂರ್ತಿಯಾಗಿ ಬೇಸ್ ಲೈನನ್ನು ಕಂಪ್ಲೀಟ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ಪೂರ್ತಿ ಬೇಸ್ ಲೈನ್ ಕಂಪ್ಲೀಟ್ ಆಗಿದೆ. ಕೊನೆಯಲ್ಲಿ ನನಗೆ ಆರ್ಚಿಗೆ ಎಂಡ್ ಆಯಿತು. ಸೊ ಬೇಕಿದ್ರೆ ಆರ್ಚ್ ಎಂಡ್ ಆಗಿಲ್ಲ ಅಂದರೆ ನೀವು 3 ಸಿಂಗಲ್ ಕ್ರೋಶ ಕೂಡ ಮಾಡಿಕೊಂಡು ಎಂಡ್ ಮಾಡ್ಕೊಳ್ಬೋದು. ಸೊ ಹೇಗೆ ಡಿಸೈನ್ ಯಾವ ರೀತಿ ಬರುತ್ತೆ ಆ ರೀತಿ ಅದು ಡಿಪೆಂಡ್ ಆಗುತ್ತೆ. ಅದಾದಮೇಲೆ ಒಂದು 2-3 ಚೈನ್ ಹಾಕಿ ದಾರನ ಕಟ್ ಮಾಡಿ ನಮ್ಮ ಕಡೆ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಸೊ ಇದೇ ರೀತಿ ಬೇಸ್ ಲೈನನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ.
ಇವಾಗ ಸೆಕೆಂಡ್ ಸ್ಟೆಪ್ಪನ್ನು ತೋರಿಸ್ತಾ ಇದ್ದೀನಿ. ಸೆಕೆಂಡ್ ಸ್ಟೆಪ್ಗೂ ಕೂಡ ನಾನು ಸೇಮ್ ಕಲರ್ ಥ್ರೆಡನ್ನೇ ತೊಗೊಂಡಿರುವಂಥದ್ದು. ಮೊದಲಿಗೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ತೀನಿ.
ಅದಾದಮೇಲೆ ಸ್ಟಾರ್ಟಿಂಗ್ 3 ಸಲ ಸಿಂಗಲ್ ಕ್ರೋಶ ಹಾಕ್ಕೊಂಡಿದ್ವಲ್ಲ, ಅದರಲ್ಲಿ ಫಸ್ಟ್ ಸಿಂಗಲ್ ಕ್ರೋಶ ಒಳಗಡೆ ಹೋಗಿ ದಾರ ತೊಗೊಂಡು ಬಂದು ಒಂದು ಸಿಂಗಲ್ ಕ್ರೋಶ ಅಥವಾ ಲಾಕನ್ನು ಮಾಡ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ದಾರ ಮೇಲೆ ಮಾಡಿ ಒಂದು ಮೀಡಿಯಮ್ ಬೀಡನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ್ಯಡ್ ಮಾಡಿಕೊಂಡು ನಾನು ಬೀಡ್ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಮೂರನೇ ಸಿಂಗಲ್ ಕ್ರೋಶ ಏನಿದೆಲ್ಲ ಅದರೊಳಗಡೆ ಹೋಗಿ ದಾರ ತಂದು ಲಾಕ್ ಮಾಡ್ಕೊಳ್ತೀನಿ. ಸೊ 3 ಸಿಂಗಲ್ ಕ್ರೋಶ ಹಾಕಿರೋ ಜಾಗದಲ್ಲಿ ಒಂದು ಮೀಡಿಯಮ್ ಬೀಡನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ಇಲ್ಲಿ ಕುಚ್ಚು ಕೂಡ ಕಟ್ಕೊಳ್ಬೋದು. 4 ಚೈನನ್ನು ಹಾಕ್ಕೊಂಡು ನೀವು ಕುಚ್ಚು ಕೂಡ ಕಟ್ಕೊಳ್ಬೋದು, ಅಥವಾ ಕುಚ್ಚಿಗೆ ಕೂಡ ನೀವಿಲ್ಲಿ ಗ್ಯಾಪ್ ತೊಗೊಳ್ಬೋದಾಗುತ್ತೆ. ಸೊ ಏನು 3 ಸಿಂಗಲ್ ಕ್ರೋಶ ಇದೆಯಲ್ಲ ಅಲ್ಲಿ ಕುಚ್ಚಿಗೆ ನಾವು ಬೇಕಿದ್ರೆ 5 ಚೈನ್ ಹಾಕಿ ನಾವು ಗ್ಯಾಪ್ ತೊಗೊಳ್ಬೋದು, ಅಥವಾ ಬೀಡ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬೀಡ್ ಆ್ಯಡ್ ಮಾಡ್ತಾ ಇದ್ದೀನಿ. ಮೀಡಿಯಮ್ ಸೈಜ್ ಗೋಲ್ಡನ್ ಬೀಡನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಮೂರನೇ ಸಿಂಗಲ್ ಕ್ರೋಶಕ್ಕೆ ನಾನಿಲ್ಲಿ ಲಾಕ್ ಮಾಡ್ಕೊಂಡಾದ್ಮೇಲೆ ಅಲ್ಲಿಂದನೇ ಸೂಜಿ ಮೇಲೆ 2 ಸಲ ದಾರನ ಸುತ್ತಕೊಂಡು ಏನು 8 ಚೈನ್ ಹಾಕಿದ್ವಲ್ಲ, ಸೊ ಅದರೊಳಗಡೆ ಹೋಗಿ ದಾರ ತೊಗೊಂಡು ಬಂದು ಅಲ್ಲಿಂದ ತ್ರಿಬಲ್ ಕ್ರೋಶನ ಮಾಡ್ಕೊಳ್ತೀನಿ. ಸೊ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ತ್ರಿಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ 3 ಚೈನ್ ಹಾಕಿ ಒಂದು ಆ ತ್ರಿಬಲ್ ಕ್ರೋಶ ಏನಿದೆಯಲ್ಲ ಅದ್ರ ಬ್ಯಾಕ್ ಸೈಡ್ ಹೋಗಿ ದಾರ ತಂದು ಲಾಕ್ ಮಾಡ್ಕೊಳ್ತೀನಿ. ಒಂದು ಪೀಕಾಟ್ ಸ್ಟಿಚ್ಚನ್ನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಮತ್ತೆ 2 ಸಲ ದಾರ ಸುತ್ತಕೊಂಡು ದಾರ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ತ್ರಿಬಲ್ ಕ್ರೋಶ ನಾನು ಮಾಡ್ಕೊಂಡಿದ್ದೀನಿ. ಮತ್ತು 3 ಚೈನ್, ಮತ್ತು ಆ ತ್ರಿಬಲ್ ಕ್ರೋಶ ಹಿಂದೆ ಹೋಗಿ ದಾರ ತಂದು ಒಂದು ಲಾಕ್. ಸೊ ಒಂದು ಪಿಕಾಟ್ ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. ಮತ್ತು ತ್ರಿಬಲ್ ಕ್ರೋಶ. ಒಟ್ಟು ಇದೇ ರೀತಿ ನಾನು 4 ತ್ರಿಬಲ್ ಕ್ರೋಶಗಳನ್ನ ಮಾಡ್ಕೊಳ್ತೀನಿ. 3 ಚೈನ್, ಮತ್ತು ಕಂಬದ ಹಿಂದೆ ಹೋಗಿ ದಾರ ತಂದು ಲಾಕ್, ಮತ್ತು ತ್ರಿಬಲ್ ಚೈನ್, ತ್ರಿಬಲ್ ಕ್ರೋಶ ಆದಮೇಲೆ 3 ಚೈನ್ ಹಾಕಿ ಕಂಬದ ಹಿಂದೆ ಹೋಗಿ ದಾರ ತೊಗೊಂಡು ಬಂದು ಒಂದು ಲಾಕ್ ಮಾಡಿಕೊಂಡು ಇಲ್ಲಿ ನಾನು 4 ತ್ರಿಬಲ್ ಕ್ರೋಶ ಮತ್ತು ಪಿಕಾಟ್ ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. 4 ತ್ರಿಬಲ್ ಕ್ರೋಶ ಆದಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿ ಈ ಒಂದು ಗ್ಲಾಸ್ ಬೀಡನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನಾನು ಗ್ರೀನ್ ಕಲರ್ನ ತೋರಿಸಿದೆ, ಬಟ್ ಅದು ಇದಕ್ಕೆ ಚೆನ್ನಾಗಿ ಮ್ಯಾಚ್ ಆಗ್ತಾ ಇರಲಿಲ್ಲ ಕುಚ್ಚಿಗೆ. ಸೊ ಹಾಗಾಗಿ ನಾನಿವಾಗ ಸೇಮ್ ಕಲರ್ ಥ್ರೆಡ್ ಕಲರ್ ಏನಿದೆ ಅದೇ ಕಲರ್ ಗ್ಲಾಸ್ ಬೀಡನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಈ ಥರ ಹೋಲಿರೋವಂಥ ಗ್ಲಾಸ್ ಬೀಡ್ಸ್ನ ತೊಗೊಳ್ಬೇಕು.
ಈ ಥರ ಗ್ಲಾಸ್ ಬೀಡ್ ಹೋಲಿಗೆ ನಾನು ಕ್ರೋಶನ ಹಾಕ್ಕೊಂಡು ಮತ್ತೆ ಅದಕ್ಕೆ ನಾನು ದಾರನ ಇನ್ಸರ್ಟ್ ಮಾಡ್ಕೊಳ್ತೀನಿ. ಸೇಮ್ ನಾವು ಬೀಡನ್ನ ಯಾವ ರೀತಿ ಆ್ಯಡ್ ಮಾಡ್ಕೊಳ್ತೀವಿ ಅದೇ ರೀತಿ ಆ್ಯಡ್ ಮಾಡಿಕೊಂಡು ಸೊ ಅದನ್ನು ಕೂಡ ಬೀಡ್ ಲಾಕ್ ಮಾಡ್ಕೊಂಡಿದ್ದೀನಿ. ಬೀಡ್ ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ಬೀಡ್ ಹಾಕೋಕ್ಕೂ ಮೊದಲು 4 ತ್ರಿಬಲ್ ಕ್ರೋಶ ಮಾಡ್ಕೊಂಡಿದ್ನಲ್ವ, ಅದೇ ರೀತಿ ಬೀಡ್ ಹಾಕಿದ್ಮೇಲೂ ಕೂಡ 4 ತ್ರಿಬಲ್ ಕ್ರೋಶಗಳನ್ನ ನಾನು ಮಾಡ್ಕೊಳ್ತೀನಿ. ಬೀಡ್ ಹಾಕಿದಾಗ ಸ್ಟಾರ್ಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಒಂದು ಸಲ ತ್ರಿಬಲ್ ಕ್ರೋಶ ಮಾಡ್ಕೊಂಡ್ಮೇಲೆ ಅದು ಈಸಿ ಆಗುತ್ತೆ. ನೆಕ್ಸ್ಟು 3 ಚೈನ್ ಹಾಕಿ ಒಂದು ಪಿಕಾಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ಅಷ್ಟೇ, ನೀವು ತ್ರಿಬಲ್ ಕ್ರೋಶನ ಕಮ್ಮಿ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಸೊ ಜಾಸ್ತಿ ಮಾಡ್ತೀರಾ ಅಂತ ಹೇಳಿದ್ರೆ ನೀವು 8 ಚೈನ್ ಹಾಕಿರೋ ಜಾಗದಲ್ಲಿ 10 ಚೈನ್ ಕೂಡ ಹಾಕ್ಕೊಳ್ಬೋದು. ಅಥವಾ ಕಮ್ಮಿ ಮಾಡ್ಕೊಳ್ತೀರಾ ಅಂತ ಹೇಳಿದ್ರೆ 8 ಚೈನ್ ಹಾಕಿರೋ ಅಂಥ ಜಾಗಕ್ಕೆ 6 ಚೈನ್ ಕೂಡ ಹಾಕ್ಕೊಳ್ಬೋದು. ಸೊ ಕಮ್ಮಿ ಜಾಸ್ತಿ ನಿಮಗೆ ಆರ್ಚ್ ಎಷ್ಟು ದೊಡ್ಡದು ಬೇಕೋ ಅಷ್ಟನ್ನು ನೀವು ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ 4 ತ್ರಿಬಲ್ ಕ್ರೋಶಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಾನು 8 ಚೈನನ್ನು ಹಾಕಿ ಲಾಕ್ ಮಾಡ್ಕೊಂಡಿದ್ದಿತ್ತು. ಸೊ 8 ಚೈನಿಗೆ ನನಗೆ 8 ತ್ರಿಬಲ್ ಕ್ರೋಶಗಳು ಹಿಡ್ಸುತ್ತೆ. ವಿತ್ ಒಂದು ಬೀಡಿಗೆ 8 ತ್ರಿಬಲ್ ಕ್ರೋಶಗಳು ಕರೆಕ್ಟಾಗಿ ಆಗ್ತಾಯಿತ್ತು. ಸೊ ನೋಡ್ಬೋದು ಇವಾಗ ಬೀಡ್ ಆದಮೇಲೂ ಕೂಡ ನಾನು 4 ತ್ರಿಬಲ್ ಕ್ರೋಶಗಳನ್ನ ಮಾಡ್ಕೊಂಡಿದ್ದೀನಿ. ಸೊ 4 ಸಲ ತ್ರಿಬಲ್ ಕ್ರೋಶ ಆದಮೇಲೆ ಅಲ್ಲಿಂದ ಡೈರೆಕ್ಟಾಗಿ ನೀವು ನೆಕ್ಸ್ಟ್ 5 ಚೈನ್ ಏನಿದೆಯಲ್ಲ, 5 ಚೈನ್ ಲಾಕ್ ಅಥವಾ ಈ 3 ಸಿಂಗಲ್ ಕ್ರೋಶ ಏನು ಹಾಕೊಂಡ್ವಲ್ಲ ಅದ್ರ ಫಸ್ಟ್ ಸಿಂಗಲ್ ಕ್ರೋಶಗೆ ನಾವು ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ದಾರ ಮೇಲೆ ಮಾಡಿ ಒಂದು ಮೀಡಿಯಮ್ ಬೀಡನ್ನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಬೀಡ್ ಲಾಕ್ ಕೂಡ ಮಾಡಿಕೊಂಡು ನೆಕ್ಸ್ಟ್ 3ನೇ ಸಿಂಗಲ್ ಕ್ರೋಶ ಏನಿದೆ ಅಲ್ಲ ಅದರೊಳಗಡೆ ಹೋಗಿ ನಾನು ಲಾಕ್ ಮಾಡ್ತೀನಿ. ಸೇಮ್ ಇದೇ ಥರ ಬರುತ್ತೆ ಪ್ರೋಸೆಸ್ಸು. ನೆಕ್ಸ್ಟು ಅಲ್ಲಿಂದಾನೇ 8 ಚೈನ್ ಗ್ಯಾಪ್ ಏನಿದೆ ಅಲ್ಲ ಅಲ್ಲಿಗೆ ತ್ರಿಬಲ್ ಕ್ರೋಶಗಳನ್ನ ನಾವು ಮಾಡ್ಕೊಳ್ಬೇಕು. ಒಟ್ಟು 4 ತ್ರಿಬಲ್ ಕ್ರೋಶಗಳನ್ನ ಮಾಡಿಕೊಂಡು ತ್ರಿಬಲ್ ಕ್ರೋಶ ಪ್ಲಸ್ ಪಿಕಾಟ್ ಸ್ಟಿಚ್ಚನ್ನು ಮಾಡ್ಕೊಳ್ಬೇಕು. ಮಾಡ್ಕೊಂಡಾದ್ಮೇಲೆ ಒಂದು ಗ್ಲಾಸ್ ಬೀಡನ್ನು ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. 3 ಚೈನ್ ಹಾಕಿ ತ್ರಿಬಲ್ ಕ್ರೋಶ ಹಿಂದೆ ಹೋಗಿ ದಾರ ತಂದು ಲಾಕ್ ಮಾಡ್ಕೊಳ್ಬೇಕು. ಮತ್ತು ಸೂಜಿ ಮೇಲೆ 2 ಸಲ ದಾರ, ತ್ರಿಬಲ್ ಕ್ರೋಶ ಆದಮೇಲೆ 3 ಚೈನ್, ತ್ರಿಬಲ್ ಕ್ರೋಶ ಹಿಂದೆ ಆ ಕಂಬ ಏನಿದೆಲ್ಲ ಅದ್ರ ಹಿಂದೆ ಹೋಗಿ ದಾರ ತಂದು ಲಾಕ್ ಮಾಡಿಕೊಂಡು ಒಂದು ಪಿಕಾಟ್ ಸ್ಟಿಚ್ಚನ್ನು ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಅದೇ ಥರ ಮತ್ತೆ ತ್ರಿಬಲ್ ಕ್ರೋಶ, ಮತ್ತು 3 ಚೈನ್, ಕಂಬದ ಹಿಂದೆ ಹೋಗಿ ದಾರ ತಂದು ಲಾಕ್. ಸೊ 4 ತ್ರಿಬಲ್ ಕ್ರೋಶ ಆದಮೇಲೆ ಸ್ವಲ್ಪ ದಾರ ಮೇಲೆ ಮಾಡಿ ಮತ್ತೆ ಒಂದು ಗ್ಲಾಸ್ ಬೀಡ್ಸ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆದಮೇಲೆ ಬೀಡ್ ಲಾಕ್ ಮಾಡ್ಕೊಳ್ಬೇಕು. ಬೀಡ್ ಲಾಕ್ ಆದಮೇಲೆ ಮತ್ತೆ 4 ತ್ರಿಬಲ್ ಕ್ರೋಶನ ಮಾಡ್ಕೊಳ್ಬೇಕು. ಅದೇ 8 ಚೈನ್ ಗ್ಯಾಪಿಗೆ 4 ತ್ರಿಬಲ್ ಕ್ರೋಶಗಳನ್ನ ಮಾಡ್ಕೊಳ್ಬೇಕು. ತ್ರಿಬಲ್ ಕ್ರೋಶ ಆದಮೇಲೆ ಕಂಬದಿಂದ ಹೋಗಿ ದಾರ ತಂದು ಲಾಕ್ ಮಾಡಿಕೊಂಡು ಒಂದು ಪಿಕಾಟ್ ಸ್ಟಿಚ್ಚನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಬೀಡಿಂಗ್ ಮೊದಲು 4 ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಬೀಡ್ ಆದಮೇಲೂ ಕೂಡ 4 ತ್ರಿಬಲ್ ಕ್ರೋಶ ಕಂಬಗಳನ್ನ ನಾನು ಮಾಡ್ಕೊಳ್ತೀನಿ. ಪಿಕಾಟ್ ಸ್ಟಿಚ್ ಕೂಡ ನಿಮಗೆ ಆಪ್ಷನ್ ಆಗಿರುತ್ತೆ. ಬೇಕಿದ್ರೆ ನೀವು ಕೌಂಟಿಂಗ್ ಜಾಸ್ತಿ ಮಾಡಿ ಜಸ್ಟ್ ತ್ರಿಬಲ್ ಕ್ರೋಶ ಅಷ್ಟೇ ಮಾಡ್ಕೊಳ್ಬೋದು, ಪಿಕಾಟ್ ಸ್ಟಿಚ್ ಬೇಡ ಅನ್ನೋರು, ಇಲ್ಲ ಪಿಕಾಟ್ ಸ್ಟಿಚ್ ಬೇಕು ಅನ್ನೋರು ಕೂಡ ಮಾಡ್ಕೊಳ್ಬೋದು. 3 ಚೈನ್ ಹಾಕಿ ಕಂಬದಿಂದ ಹೋಗಿ ದಾರ ತಂದು ಲಾಕ್ ಮಾಡ್ಕೊಳ್ಬೇಕು. ಸೊ ಬೀಡ ಆದಮೇಲೂ ಕೂಡ ನಾನಿಲ್ಲಿ 4 ತ್ರಿಬಲ್ ಕ್ರೋಶಗಳನ್ನ ಮಾಡ್ಕೊಂಡಿದ್ದೀನಿ. 4 ತ್ರಿಬಲ್ ಕ್ರೋಶ ಮಾಡ್ಕೊಂಡ್ಮೇಲೆ ನೆಕ್ಸ್ಟು 5 ಚೈನ್ ಲಾಕ್ ಏನಿದೆ ಅಥವಾ 3 ಸಿಂಗಲ್ ಕ್ರೋಶದಲ್ಲಿ ಫಸ್ಟ್ ಸಿಂಗಲ್ ಕ್ರೋಶ ಲಾಕ್ಗೆ ನಾನು ದಾರ ತಂದು ಲಾಕ್ ಮಾಡ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ದಾರ ಮೇಲೆ ಮಾಡಿ ಒಂದು ಮೀಡಿಯಮ್ ಬೀಡನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಬೀಡ್ ಲಾಕ್ ಕೂಡ ಮಾಡ್ಕೊಳ್ತೀನಿ. ನೆಕ್ಸ್ಟು 3ನೇ ಸಿಂಗಲ್ ಕ್ರೋಶ ಗ್ಯಾಪ್ಗೆ ಹೋಗಿ ದಾರ ತಂದು ಅದನ್ನು ಕೂಡ ಲಾಕ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿಂದ 8 ಚೈನ್ ಗ್ಯಾಪಿಗೆ ತ್ರಿಬಲ್ ಕ್ರೋಶಗಳನ್ನ ನಾನು ಮಾಡ್ಕೊಂಡು ಹೋಗ್ತೀನಿ. 4 ತ್ರಿಬಲ್ ಕ್ರೋಶ, ಒಂದು ಬೀಡು, ಮತ್ತು 4 ತ್ರಿಬಲ್ ಕ್ರೋಶ. ಸೇಮ್ ಇದೇ ರೀತಿ ಸೆಕೆಂಡ್ ಸೇಮ್ ಇದೇ ರೀತಿ ಸೆಕೆಂಡ್ ಸ್ಟೆಪ್ ಬರುತ್ತೆ. ಸೊ ಪೂರ್ತಿ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತೇಳಿ ಆರ್ಚಸ್ಸು.
ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ರೀತಿಯಾಗಿ ಕಾಣ್ತಾ ಇತ್ತು. ಮೈಸೂರು ಸಿಲ್ಕ್ ಸೀರೆಗೆ ಹೆವಿ ಕುಚ್ಚು ಬೇಡ ಅನ್ನೋರು ಈ ರೀತಿ ಟ್ರೈ ಮಾಡ್ಬೋದು. ಒಂದ್ಸಲ ಟ್ರೈ ಮಾಡಿ ನಿಮಗೆ ಏನು ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಪ್ರೈಸ್ ನಾವು ಹೇಳ್ಬೋದು ಅಂತ ಹೇಳಿದ್ರೆ 700 ಅಬೋವ್ ಚಾರ್ಜ್ ಮಾಡ್ಬೋದು. ಡಿಸೈನ್ ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.